ನೀವು ಭಾರತದ ನಕ್ಷೆಯಲ್ಲಿ ನೋಡ್ತಿರೋದು ದಕ್ಷಿಣ ಭಾಗ. ಇಲ್ಲಿ ಇವತ್ತಿನ ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಬಳಿ ತುಂಗಭದ್ರಾ ನದಿಯ ತಟದಲ್ಲಿ ಹಂಪಿ ಇದೆ. ಇದು ಒಮ್ಮೆ ವಿಜಯನಗರದ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಇತಿಹಾಸ, ಕಲೆ, ಧರ್ಮ, ಧೈರ್ಯ ಎಲ್ಲವೂ ಇಲ್ಲಿ ಬದುಕುಳಿದಿದ್ದವು. ಇವತ್ತು ನೀವು ನೋಡ್ತಿರೋ ಹಂಪಿ ಕೇವಲ ಕಲ್ಲುಗಳಲ್ಲ, ಇದು ಇತಿಹಾಸದ ಜೀವಂತ ನೆನಪು. ಹಂಪಿಗೆ ಪಂಪಾ ಕ್ಷೇತ್ರ, ಕಿಷ್ಕಿಂದ ಕ್ಷೇತ್ರ, ಭಾಸ್ಕರ ಕ್ಷೇತ್ರ ಅಂತ ಹಲವಾರು ಹೆಸರಿದೆ. ಈ ನಾಡಿಗೆ ಸಂಬಂಧವಿರುವ ಕಥೆಗಳು ರಾಮಾಯಣ ಕಾಲದವರೆಗೂ ಹೋಗುತ್ತವೆ. ಇಲ್ಲಿನ ಇತಿಹಾಸ ನೂರಾರು ವರ್ಷ ಹಳೆಯದು. ಆದರೆ ನಿಜವಾದ ವೈಭವ ಶುರುವಾಗಿದ್ದು ಸಾವಿರದ ಮುನ್ನೂರ ಮೂವತ್ತಾರರ ಇಸ್ವಿಯಲ್ಲಿ. ಆ ಶತಮಾನದಲ್ಲಿ ಹರಿಹರ ಮತ್ತು ಬುಕ್ಕರಾಯರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಆನಂತರ ಇನ್ನೂರು ವರ್ಷಗಳ ಕಾಲ ನಾಲ್ಕು ರಾಜವಂಶಸ್ಥರಿಂದ ಆಳಲ್ಪಟ್ಟಿತ್ತು. ವಿಜಯನಗರ ತನ್ನ ಶ್ರೇಷ್ಠತೆಯ ಶಿಖರ ತಲುಪಿದ್ದು ಶ್ರೀ ಕೃಷ್ಣದೇವರಾಯರ ಕಾಲದಲ್ಲಿ. ಅವರ ಕಾಲದಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರವು ಉನ್ನತಿಗೆ ತಲುಪಿತು. ಅವತ್ತು ಈ ನಾಡು ದಕ್ಷಿಣ ಭಾರತವನ್ನು ಮಾತ್ರವಲ್ಲ, ಇಡೀ ದಿಗಂತವನ್ನೇ ಆಳುತ್ತಿತ್ತು. ನೀವು ಈಗ ನೋಡ್ತಿರೋದು ಮುರಿದು ಬಿದ್ದ ಗೋಪುರಗಳು, ಬಿರುಕು ಬಿಟ್ಟ ಶಿಲಾ ಮಂಟಪಗಳು, ಧೂಳಿನಲ್ಲಿ ಮುಚ್ಚಿಹೋದ ಪವಿತ್ರ ಪಟ್ಟಣದ ಅವಶೇಷಗಳು. ನಾನು ರಾಮದಾಸ. ಶ್ರೀ ಕೃಷ್ಣದೇವರಾಯರ ಆಡಳಿತದಲ್ಲಿ ನಾನು ವಿಜಯನಗರ ರಾಜದರ್ಬಾರದ ಗೌರವಾನ್ವಿತ ಸದಸ್ಯನಾಗಿದ್ದೆ. ನಮ್ಮ ಕಾಲಘಟ್ಟದಲ್ಲಿ ಹಂಪಿ ಹೇಗಿತ್ತು, ಹೇಗೆ ವಿಜೃಂಭಿಸುತ್ತಿತ್ತು, ಇದನ್ನು ನೋಡುವ ಕುತೂಹಲವಿದೆಯೇ? ಬನ್ನಿ ಹಾಗಿದ್ರೆ ನಮ್ಮ ಕೃಷ್ಣದೇವರಾಯರ ರಾಜ್ಯಕ್ಕೆ. ಇದೇ ನೋಡಿ ವಿಜಯ ವಿಠ್ಠಲ ದೇವಾಲಯ. ಇಲ್ಲಿ ಕಲ್ಲುಗಳು ಹಾಡುತ್ತವೆ, ಸ್ತಂಭಗಳು ಸಂಗೀತ ಕೊಡುತ್ತವೆ. ಇಲ್ಲಿ ದೇವರ ಕಲ್ಪನೆ ಸತ್ಯವಾಗಿರೋ ಹಾಗೆ ಅನುಭವವಾಗುತ್ತೆ. ಇದೇ ನೋಡಿ ಹಂಪಿಯ ಕಲ್ಲಿನ ರಥ. ನೀವು ನೋಡ್ತಿರೋ ಶಿಥಿಲವಾದ ರಥವಲ್ಲ. ನನ್ನ ಕಾಲಘಟ್ಟದಲ್ಲಿ ಕಲ್ಲಿನ ರಥ ಹೇಗಿತ್ತು ಎಂಬುದನ್ನು ನೋಡಿ. ಇದು ಒಂದೇ ಕಲ್ಲಿನಿಂದ ಕೆತ್ತಲ್ಪಟ್ಟ ಶಿಲ್ಪ. ಇದು ಚಲಿಸೋದಿಲ್ಲ, ಆದ್ರೂ ವಿಜಯನಗರದ ಗುರುತಾಗಿ ಉಳಿದಿದೆ. ನೀವು ಕೇಳ್ತೀರಾ ವಿಜಯನಗರ ಎಷ್ಟು ಶ್ರೀಮಂತವಾಗಿತ್ತು ಅಂತ? ಬನ್ನಿ, ನಾನು ತೋರಿಸ್ತೀನಿ. ಇದೇ ನೋಡಿ ಹಂಪಿ ಬಜಾರ್. ಚಿನ್ನ ನದಿಯಲ್ಲಿ ಹರಿತಿರ್ಲಿಲ್ಲ, ಆದ್ರೆ ವ್ಯಾಪಾರದಲ್ಲಿ ಹರಿತಿತ್ತು. ಪರ್ಷಿಯನರು, ಚೀನಿಯರು, ಅರೇಬರು ಎಲ್ಲರೂ ಇಲ್ಲಿಗೆ ಬಂದು ವ್ಯಾಪಾರ ಮಾಡುತ್ತಿದ್ದರು. ವಿದೇಶಿ ದೂತರು ಕೂಡ ಬಂದು ಈ ನಾಡಿನ ವೈಭವ ನೋಡಿ ಬೆರಗಾಗಿದ್ದರು. ನೀವು ಈಗ ನೋಡ್ತಿರೋದು ವಿಜಯನಗರ ಸಾಮ್ರಾಜ್ಯದ ಶ್ರೇಷ್ಠತೆ ತೋರಿಸುವ ಮುಖ್ಯ ಸ್ಥಳ ಅಂದರೆ ಇದೇ ಮಹಾನವಮಿ ದಿಬ್ಬ. ಪ್ರತಿ ದಸರಾ ಹಬ್ಬದ ಸಮಯದಲ್ಲಿ ಇಲ್ಲಿ ದೊಡ್ಡ ಉತ್ಸವ ನಡೆಯುತ್ತಿತ್ತು. ಸಾಮ್ರಾಜ್ಯದ ಶಕ್ತಿ, ಸಂಸ್ಕೃತಿ, ಶಿಸ್ತಿನೆಲ್ಲವನ್ನು ಇಲ್ಲಿ ಬಹಿರಂಗವಾಗಿ ಪ್ರದರ್ಶಿಸಲಾಗುತ್ತಿತ್ತು. ನಾನು ಆ ಧನ್ಯ ಕ್ಷಣದಲ್ಲಿ ರಾಜರಾಯನ ಪಕ್ಕದಲ್ಲಿ ನಿಂತು ಈ ದಿವ್ಯ ಉತ್ಸವವನ್ನೆಲ್ಲ ನೇರವಾಗಿ ನೋಡಿದ್ದೇನೆ. ಈ ಒಂದು ದೊಡ್ಡ ನಗರದಲ್ಲಿ ಆಹಾರವನ್ನು ಹೇಗೆ ಶೇಖರಣೆ ಮಾಡುತ್ತಿದ್ದರು ಅಂದರೆ ನಿಮಗಿದು ಆಶ್ಚರ್ಯವಾಗಬಹುದು. ನೋಡಿ, ಧಾನ್ಯ ಗೋದಾಮುಗಳು ಇವು ಕಲ್ಲಿನಿಂದ ಕಟ್ಟಲ್ಪಟ್ಟಿದ್ದು. ಮಳೆ ಬಂದ್ರೂ ಏನೂ ಆಗೋದಿಲ್ಲ. ಅಂದಿನಿಂದಲೇ ನಾವು ಆಹಾರವನ್ನು ಎಷ್ಟು ಜಾಣ್ಮೆಯಿಂದ ಸಂಗ್ರಹಿಸುತ್ತಿದ್ವೋ ನೋಡಿ. ಇವತ್ತಿನ ಲಕ್ಷ್ಮೀ ನರಸಿಂಹ ದೇವಾಲಯವನ್ನು ನೀವು ನೋಡಿರ್ಲೇಬೇಕು, ಹೌದಲ್ವಾ? ಹೌದಾದ್ರೆ ಇವತ್ತು ಅದು ಶಿಥಿಲವಾಗಿದೆ. ಆದರೆ ನನ್ನ ಕಾಲದಲ್ಲಿ ನೋಡಿ ಅಲ್ಲಿರೋ ವಿಗ್ರಹವನ್ನು ಎಷ್ಟು ಅಲಂಕೃತವಾಗಿದೆ, ಎಷ್ಟು ಸುಂದರವಾಗಿದೆ. ಇಲ್ಲಿ ಪ್ರತಿದಿನವೂ ಪೂಜೆ ನಡೆಯುತ್ತಿತ್ತು. ಯುದ್ಧದ ಸಮಯದಲ್ಲಿ ಮನಸ್ಸು ಗೊಂದಲದಲ್ಲಿದ್ದಾಗ ಈ ಮೂರ್ತಿಯ ಎದುರು ಬಂದು ಧ್ಯಾನ ಮಾಡುತ್ತಿದ್ದೆ. ಪ್ರತಿ ಬಾರಿ ಈ ಮೂರ್ತಿಯನ್ನು ನೋಡಿ ಪ್ರಾರ್ಥಿಸಿದ ಮೇಲಷ್ಟೇ ನನ್ನ ಒಳಗಿಂದಲೇ ಧೈರ್ಯ, ಶಕ್ತಿ, ಹೊಸ ಉತ್ಸಾಹ ಎದ್ದು ಬರುವಂತಾಗುತ್ತಿತ್ತು. ಹೇಗಿತ್ತು ಹೇಳಿ ವಿಜಯನಗರದ ಈ ಐಶ್ವರ್ಯವಂತ ಹಾಗೂ ಅದ್ಭುತ ಪ್ರಯಾಣ? ನಿಮ್ಮ ಮನಸ್ಸು ತುಂಬಿ ಹೋಗಿರ್ಬೇಕಲ್ವಾ? ನಾನು ಜೀವಿಸಿದ್ದ ವಿಜಯನಗರವನ್ನು ನಿಮಗೆ ತೋರಿಸಿದ್ದೇನೆ. ಧನ್ಯವಾದ ಹೇಳುತ್ತಾ ಬರುತ್ತೆ.